ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಈ ಥರ ಕನಸು ಬಿದ್ದರೆ ಜೀವನದ ವೈಫಲ್ಯಗಳ ಮುನ್ಸೂಚನೆ. ಯಾವ ಕನಸು ಅದರ ಬಗ್ಗೆ ಹೇಳ್ತೇನೆ. ಹಾಗೆಯೇ ಶ್ರೀನಿವಾಸ ಮೂರ್ತಿ, ನನ್ನ ಪ್ರೀತಿ ವೀಕ್ಷಕ ಬಂಧುವಾದಂಥ ಶ್ರೀನಿವಾಸ ಮೂರ್ತಿಯವರು ಮೂನ್ ಸ್ಟೋನ್ ಬಗ್ಗೆ, ಚಂದ್ರಮಣಿ ಬಗ್ಗೆ ಅದರ ವಿಡಿಯೋ ಮಾಡಿ ಅಂತ ಹೇಳಿದರೆ ಖಂಡಿತವಾಗ್ಲೂ ಮಾಡ್ತೇನೆ ಮೂರ್ತಿಯವರೇ. ತುಂಬ ಹೆಲ್ಪ್ಫುಲ್ ವಿಡಿಯೋ ಆಗುತ್ತೆ ಎಲ್ರಿಗೂ. ಅದರ ಬಗ್ಗೆ ಡೀಟೇಲ್ ಆಗಿ ಮಾಹಿತಿಯನ್ನು ಕಲೆ ಹಾಕಿ ಖಂಡಿತವಾಗ್ಲೂ ವಿಡಿಯೋ ಮಾಡೇ ಮಾಡ್ತೇನೆ. ಹಾಗೆಯೇ ವೈಷ್ಣವಿ ಮಗಳು ಹೇಳಿದ್ದಾರೆ ದಿನ ಭವಿಷ್ಯ ಮಾಡಿ ಅಂತ. ಮುಂದಿನ ದಿನಗಳಲ್ಲಿ ಅದನ್ನು ಮಾಡಲಿಕ್ಕೆ ಯೋಚನೆ ಮಾಡ್ತಾ ಇದ್ದೇನೆ, ಖಂಡಿತವಾಗ್ಲೂ ಮಾಡ್ತೇನೆ. ಹಾಗೆಯೇ ಕನಸಿನ ಬಗ್ಗೆ ನಾನು ಸಾಕಷ್ಟು ವೀಡಿಯೋವನ್ನು ಮಾಡ್ತಾ ಇರ್ತೇನೆ. ಯಾಕಂದರೆ ತುಂಬ ನಿದ್ರೆ ಯಾರಿಗೆ ಗಟ್ಟಿಯಾಗಿ ನಿದ್ರೆ ಬೀಳುತ್ತೆ ಅವರಿಗೆ ಎಂಥದ್ದೋ ಕನಸು ಆ ಥರ ಬೀಳಬೇಕು ಈ ಥರ ಬೀಳಬೇಕು ಅನ್ನೋ ಯಾವುದೂ ಇದು ಇಲ್ಲ. ಎಲ್ಲ ಥರದ ಕನಸುಗಳು ಬೀಳುತ್ತೆ. ಹಾಗೆಯೇ ಬ್ರಹ್ಮ ಮುಹೂರ್ತದಲ್ಲಿ ಬಿದ್ದಂಥ ಕನಸಿಗೆ ಅದರದ್ದಾದಂಥ ಮಹತ್ವ ಇರುವಂಥದ್ದು ಅಂತ ಪ್ರತಿ ಸಲನೂ ಹೇಳ್ತೇನೆ. ನೆಕ್ಸ್ಟ್ ಡೇನೇ ಒಳ್ಳೆಯದೋ ಕೆಟ್ಟದೋ ನೆಕ್ಸ್ಟ್ ಡೇನೇ ಆಗುವಂಥದ್ದು ಅಂತಲ್ಲ, ಮುನ್ಸೂಚನೆಯನ್ನು ಸೂಚಿಸುವಂಥದ್ದು. ಹಾಗೆಯೇ ಎಲ್ಲ ಕನಸುಗಳು ಅಂದರೆ ಬ್ರಹ್ಮ ಮುಹೂರ್ತದಿಂದ ಬಿಟ್ಟು ಬೇರೆ ಕನಸು ಬಿದ್ದರೆ ಅದಕ್ಕೇನು ಮಹತ್ವ ಇಲ್ಲ. ಆ ಒಂದು ಸಮಯದಲ್ಲಿ ಬ್ರಹ್ಮ ಮುಹೂರ್ತದಲ್ಲಿ ಬಿದ್ದಂಥ ಕನಸು ಮಾತ್ರ ಅದಕ್ಕೆ ಅದರದ್ದೇ ಆದಂಥ ಒಂದು ಅರ್ಥ ಇರುವಂಥದ್ದು ಅಂತಲೇ ಹೇಳ್ಬೋದು. ಅದು ಕೂಡ ದೇವರುಗಳಿಗೆ ಸಂಬಂಧಪಟ್ಟ ಯಾವುದೇ ಕನಸು ಅಥವಾ ಬೇರೆ ಬೇರೆ ವಿಧದ, ನಾನು ಈಗಾಗಲೂ ತುಂಬ ವಿಡಿಯೋವನ್ನು ಮಾಡಿ ಹಾಕ್ತಾ ಇರ್ತೇನೆ. ಅದರಲ್ಲಿ ಯಾವುದಾದ್ರೂ ಒಳ್ಳೆಯದೂ ಇರುತ್ತೆ, ಕೆಟ್ಟದೂ ಇರುತ್ತೆ. ಹಾಗೆಯೇ ಅದರ ಬಗ್ಗೆ ಸ್ವಲ್ಪ ಕೆಟ್ಟದಾದರೆ ಅದು ಸ್ವಲ್ಪ ಮುನ್ನೆಚ್ಚರಿಕೆ ಜಾಗ್ರತೆಯನ್ನು ವಹಿಸುವುದು ಅತಿ ಅಗತ್ಯ. ಹಾಗೆಯೇ ಇವತ್ತು ಎತ್ತಿನ ಬಂಡಿ, ಏನಾದರೂ ನಿಮ್ಮ ಕನಸಿನಲ್ಲಿ ಎತ್ತಿನ ಬಂಡಿ ಕಾಣಿಸ್ಕೊಂಡ್ರೆ ಅದು ಸ್ಲೋ ಆಗಿ ಹೋಗುವಂಥದ್ದು ಅಲ್ವಾ. ಹಾಗೆ ಅದು ಏನು ಅಂದರೆ ಆ ಥರ ಏನಾದರೂ ಕನಸಿನಲ್ಲಿ ಕಂಡರೆ ಅದು ಜೀವನದಲ್ಲಿ ನಡೆಯುತ್ತಿರುವ ಚಟುವಟಿಕೆಗಳ ನಿಧಾನಗತಿಯನ್ನು ಸೂಚಿಸುತ್ತೆ. ಮುಂದಿನ ದಿನಗಳಲ್ಲಿ ಏನೇ ಒಂದು ಒಳ್ಳೆಯ ರೀತಿಯಲ್ಲಿ ನಡೀತಾ ಇರುತ್ತೆ, ಆ ಒಂದು ಕೆಲಸ ಕಾರ್ಯಗಳು ಮುಂದಿನ ದಿನಗಳಲ್ಲಿ ನಿಧಾನವಾಗಿ ಚಲಿಸೋಕ್ಕೆ, ಅಂದರೆ ನಿಧಾನವಾಗಿ ಆಗೋಕ್ಕೆ ಶುರುವಾಗುತ್ತೆ. ಅಂದರೆ ಭವಿಷ್ಯದಲ್ಲಿ ಯಾವುದೋ ಒಂದು ವೈಫಲ್ಯಗಳನ್ನು ನಾವು ಕಾಣ್ತೇವೆ. ಜೀವನದಲ್ಲಿ ಏನೋ ಒಂದು ಕಷ್ಟದ ದಿನಗಳು ಅಥವಾ ನಷ್ಟದ ದಿನಗಳು ಬರುತ್ತವೆ ಅನ್ನೋದರ ಒಂದು ಸೂಚನೆ, ಮುನ್ಸೂಚನೆ ಆಗಿರುತ್ತೆ. ಎತ್ತಿನ ಬಂಡಿಯನ್ನು ನೀವು ಕನಸಿನಲ್ಲಿ ನೋಡಿದರೆ, ನೀವು ಕೂತ್ಕೊಳ್ತೀರೋ ಹಾಗೆ ಅಲ್ಲ, ನೀವು ಕನಸಿನಲ್ಲಿ ಅದನ್ನು ಏನಾದರೂ ನೋಡಿದರೆ ಆ ಥರ ಒಂದು ಮುನ್ಸೂಚನೆ ಅಂತಲೇ ಹೇಳಬಹುದು. ಎಲ್ಲ ಸಮಯದಲ್ಲೂ ಕನಸು ಬಿದ್ದರೆ ಅದಕ್ಕೆ ಅರ್ಥ ಇಲ್ಲ. ಬ್ರಹ್ಮ ಮುಹೂರ್ತದಲ್ಲಿ ಬಿದ್ದಂಥ ಕನಸಿಗೆ ಮಾತ್ರ ಅದರದ್ದೇ ಆದಂಥ ಮಹತ್ವ ಇರುವಂಥದ್ದು ಅಂತ ಹೇಳ್ತಾ ಧನ್ಯವಾದಗಳು.